ಆ, ಈ ಪ್ರಸ್ತುತ ವಿಷಯ ಏನು, ಬಾನು ಮುಷ್ತಾಕ್ ಅವ್ರನ್ನ ದಸರಾ ಆರಂಭೋತ್ಸವಕ್ಕೆ ಉದ್ಘಾಟಕರಾಗಿ ಕರೆದಿರುವುದು ಒಂದು ವಿಷಯ ಚರ್ಚೆ ಆಗಿದೆ. ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ ಈ ಚರ್ಚೆ ಆಗಿದರೆ ಈ ದೇಶದ ದೊಡ್ಡ ದುರಂತ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬ ಲೇಖಕಿ, ಅಲ್ಪಸಂಖ್ಯಾತ ಲೇಖಕಿ, ಕನ್ನಡ ಭಾಷೆಗೆ ಪ್ರಪಂಚದ ಅತ್ಯುನ್ನತ ಒಂದು ಪ್ರಶಸ್ತಿಯನ್ನು ತಂದುಕೊಟ್ಟವ್ರಿಗೆ ಕರ್ನಾಟಕ ಸರ್ಕಾರ ಗೌರವ ಕೊಡ್ತಿದೆ. ಆದರೆ ಅದೇ ನಿಟ್ಟಿನಲ್ಲಿ ಅವರ ವೈಯಕ್ತಿಕವಾದ ಆಸ್ತಿಕ ಮತ್ತು ನಾಸ್ತಿಕತೆಯನ್ನು ಪ್ರಶ್ನೆ ಮಾಡೋದಕ್ಕೆ ನಾವು ನೀವು ಯಾರು? ಇದು ಬಾನು ಮುಷ್ತಾಕ್ ಅವರು ಆ ಪ್ರಶ್ನೆ ಮಾಡಬೇಕಾಗಿತ್ತು, ಬಾನು ಮುಷ್ತಾಕ್ ಅವರು ಆನ್ಸರ್ ಮಾಡಬೇಕು. ಇಂದಿನ ಚರ್ಚಾ ವಾಹಿನಿಗಳಲ್ಲಿ, ಟಿವಿ ಡಿಬೇಟ್ಗಳಲ್ಲಿ ನಾವು ನೀವು ಮಾತಾಡೋದಕ್ಕೆ ಯಾರು?
ಒಂದ್
ಆಸ್ತಿಕತೆ ಮತ್ತು ನಾಸ್ತಿಕತೆ ಸಂವಿಧಾನದ ಪ್ರಕಾರ ಒಬ್ಬ ವ್ಯಕ್ತಿಯ ಅವರ ವೈಯಕ್ತಿಕ ವಿಚಾರ. ಈಗ ಸರ್ಕಾರ ಅವರಿಗೆ ಅಧಿಕೃತವಾದ ಆಹ್ವಾನ ನೀಡಿದೆ, ಅದನ್ನ ಒಪ್ಪದು ಬಿಡೋದು ಬಾನು ಮುಷ್ತಾಕ್ ಮೇಡಮ್ ಅವ್ರದ್ದು. ನಾವು ನೀವು ಮಾತಾಡೋದ್ರಲ್ಲಿ ಏನರ್ಥ ಇದೆ?
ಸರಿ,
ಇದರಲ್ಲಿ ದಸರಾ ಉದ್ಘಾಟನೆ ಮಾಡಿದ್ಯಾರು, ಅವ್ರು ಯಾರು ಮಾಡಿದ್ರು, ಟಿಪ್ಪು ಸುಲ್ತಾನ್ ಮಾಡಿಲ್ಲ, ಹೈದರಾಲಿ ಮಾಡಿಲ್ಲ ಅಂದ್ರೆ ಯಾಕೆ? ಸರ್ ಮಿರ್ಜಾ ಇಸ್ಮಾಯಿಲ್ ದಿವಾನ್ರಾದಾಗ ದಸರಾ ನಡೆದಿಲ್ವಾ? ನಿಸಾರ್ ಅಹಮದ್ ಅವರು ದಸರಾ ಉದ್ಘಾಟನೆ ಮಾಡಿದಾಗ ಈ ಮಾತಾಡ್ತಿದಾರಲ್ಲ ಮತಾಂದ್ರು, ಎಲ್ಲಿ ಕುಳ್ತಿದ್ರು ಅವರು?
ಆಯ್ತು ಮೇಡಮ್, ಅದಕ್ಕೆ ಉತ್ತರ ಕೊಡೋಕ್ ಮುಂಚೆ ಒಂದು ಒಂದು ಚಿಕ್ಕ ಒಂದೇ ಒಂದ್ ನಿಮಿಷ ಮೇಡಮ್ ಅವ್ರು ಉತ್ತರ ಕೊಡೋಕ್ ಮುಂಚೆ ನೀವು ಟಿವಿ ಡಿಬೇಟ್ಗಳಲ್ಲಿ ಚರ್ಚೆ ವಿಚಾರ ಹೇಳಿದ್ರಿ ಸರ್.
ರೀ ಮತಾಂಧರು ಟಿಪ್ಪು ಸುಲ್ತಾನ್ ರೀ ಮಾತಾಡ್ತಿರೋರಲ್ಲ.
ನಾವು ಕೇವಲ ನಿಮ್ಮ ಹಾಗೆ ಧರ್ಮವನ್ನ ನಂಬದವರು ಅಥವಾ ಧಾರ್ಮಿಕ ಆಚರಣೆಗಳಲ್ಲಿ ಈ ಸೆಕ್ಯುಲರಿಸಂ ತರಬೇಕು ಅನ್ನೋರಿಗೆ ಮಾತ್ರ ಟಿವಿ ನಡೆಸ್ತಿಲ್ಲ ಅಲ್ಲ ಸರ್. ಧರ್ಮದ ಬಗ್ಗೆ, ಧರ್ಮದ ಆಚರಣೆಗಳ ಬಗ್ಗೆ ನಂಬಿಕೆ ಇರೋವರಿಗೆ ಈ ಈ ಬಾನು ಮುಷ್ತಾಕ್ ಅವರನ್ನ ಕರೆದಿದ್ರಿಂದ ತಮ್ಮ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಆಗ್ತಿದೆ ಅಂತ ಅನ್ಕೊಂಡವ್ರಿಗೂ ಕೂಡ ನಾವು ಅವ್ರಿಗೂ ಸುದ್ದಿ ಪ್ರಸಾರ ಮಾಡ್ತಿದೀವಿ ಸರ್. ಹಾಗಾಗಿ ಚರ್ಚೆ ಮಿಕ್ಕಿದ ಉತ್ತರ ಮೇಡಮ್ ಕೊಡ್ತಾರೆ.
ಎರಡು ವಿಷಯ ಅವ್ರು ಎತ್ತಿದ್ದಾರೆ. ನಾವು ಯಾರು ಅಂತ ಇದ್ದಾರೆ. ಈ ರಾಜ್ಯದ ಪ್ರಜೆಗಳು ಸ್ವಾಮಿ, ನಾವು ಈ ರಾಜ್ಯದ ನಾಗರಿಕರು. ನಾವೆಲ್ಲ ಸೇರಿ ವೋಟ್ ಹಾಕಿನೇ ಸರ್ಕಾರಗಳ ನಿರ್ಮಾಣ ಆಗೋದು. ನಾವು ಯಾರು ಅಂತ ಕೇಳಕ್ಕೆ ನೀವ್ಯಾರು? ಅಲ್ಲಪ್ಪ, ಭುವನೇಶ್ವರಿ ಅನ್ನೋಳು ಕನ್ನಡ ಮಾತೆ, ಅವಳ ಬಗ್ಗೆನೇ ಆಕ್ಷೇಪ ಇರೋರಿಗೆ ಹಿಂದೂ ಧಾರ್ಮಿಕ ದೇವಿಯಾದ ಚಾಮುಂಡೇಶ್ವರಿ ಅವ್ರ ಬಗ್ಗೆ ನಂಬಿಕೆ ಯಾವಾಗ ಬಂತು? ದಸರಾ ಉದ್ಘಾಟನೆಗೆ ಆಹ್ವಾನ ಬಂದ ಮೇಲೆ ಅಲ್ವಾ? ಅದಕ್ಕೆ ಮುಂಚೆ ಇದ್ದಾಗಿರ್ಲಿಲ್ಲ, ಇದ್ದಿದ್ರೆ ಹೇಳಿರೋರಲ್ಲ. ನೀವು ಇನ್ನೊಂದು ವಿಷಯ ಹೇಳಿದ್ರಿ, ಸರ್ ಮಿರ್ಜಾ ಇಸ್ಮಾಯಿಲ್ ಅಲ್ವಾ, ಅವರು ದೀವಾನ್ರು, ಅವರು ಚಾಮುಂಡೇಶ್ವರಿಗೆ ಮೆರವಣಿಗೆ ಆಗಬಾರ್ದು, ನನಗೆ ನಂಬಿಕೆ ಇಲ್ಲ, ನನಗೆ ನಾ ಅರ್ಶಿನ ಕುಂಕುಮದಲ್ಲಿ ನಂಬಿಕೆ ಇಲ್ಲ ಅಂತ ಮಿರ್ಜಾ ಇಸ್ಮಾಯಿಲ್ ಅವ್ರು ಎಲ್ಲಾದರೂ ಹೇಳ್ಕೊಂಡಿರೋದು ಕೇಳಿದ್ದೀರಾ ನೀವು? ಇಲ್ಲ ಅಲ್ವಾ? ಮೂರನೇದು ಯಾರು ನಾಡೋಜ ಬಗ್ಗೆ ಹೇಳಿದ್ರು, ನಿಸಾರ್ ಅಹ್ಮದ್ ಬಗ್ಗೆ. ನಿಸಾರ್ ಅಹ್ಮದ್ ಅವರ ಒಂದು ಕವನದ ಸಾಲು ಯಾವುದಾದ್ರೂ ಹೇಳಿ ನೋಡೋಣ, ಅವರನ್ನು ಉಲ್ಲೇಖ ಮಾಡಿರೋದ್ರಿಂದ.
ಜೋಗದ ಸಿರಿ,
ಹಾಂ ಹೇಳಿ ಮುಂದಕ್ಕೆ.
ನಿತ್ಯೋತ್ಸವ ಕವಿ ಜೋಗದ ಸಿರಿ ಬೆಳಕಿನಲ್ಲಿ.
ಹಾಂ ಹೇಳಿ ಹೇಳಿ ಮುಂದಕ್ಕೆ ಹೇಳಿ, ಎರಡು ಸಾಲು ಹೇಳಿ. ಜೋಗದ ಸಿರಿನೇ ಎರಡು ಸಾಲು ಹೇಳಿ. ಕನ್ನಡದ ಆರಾಧಕರಲ್ವಾ ನೀವು? ಎರಡು ಸಾಲು ಹೇಳಿ. ಹೇಳ್ರಿ,
ನಾವು ಮಾತಾಡಕ್ಕೆ ಬಂದಿದ್ದೀವಿ, ಹಾಡು ಹೇಳೋದಕ್ಕೆ ಬಂದಿಲ್ಲ.
ಹಾಡು ಹೇಳ್ಬೇಡ್ರಿ, ಸಾಲು ಹೇಳಿ.
ನಿತ್ಯೋತ್ಸ ನೀವೇ ರೆಫರ್ ಮಾಡಿದ ಕವಿಗಳ ಎರಡು ಸಾಲು.
ನಾನೇನು ಹಾಡಕ್ ಬಂದಿದ್ದೀನ? ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯೇ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಹ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ನಿತ್ಯ ಹರಿ ಧ್ವರ್ಣವನದ ತೇಗಗಂಧ ತರುಗಳಲ್ಲಿ ನಿತ್ಯೋತ್ಸವ. ಮುಂದಕ್ಕೆ ಹೇಳಿ.
ನಿತ್ಯೋತ್ಸವ ಆದ್ಮೇಲಿನ ಪದ ಯಾವುದು ಸರ್?
ಹೇಳ್ರಿ, ಅದು ತಾಯಿ ಅನ್ನೋ ಪದ ಹೇಳಕ್ಕೇನು ಸಂಕೋಚ ಹೇಳ್ರಿ.
ನಿತ್ಯೋತ್ಸವ ಆದ್ಮೇಲಿನ ಪದ ಯಾವುದು?
ತಾಯಿ ನಿತ್ಯೋತ್ಸವ
ತಾಯಿ. ನಿಸಾರ್ ಅಹಮದ್ ಅವರು ಕನ್ನಡಾಂಬೆಯನ್ನ ತಾಯಿ ಅಂತ ಒಪ್ಪಿದ್ದಾರೆ, ಬಾನು ಮುಷ್ತಾಕ್ ಅವ್ರು ಒಪ್ಪಿಲ್ಲ ಅಷ್ಟೇ ಸರ್. ಭುವನೇಶ್ವರಿಯನ್ನ ತಾಯಿ ಅಂತ ಬಾನು ಮುಷ್ತಾಕ್ ಅವ್ರು ಒಪ್ಪಿದ್ರ ಇಲ್ವಾ?
ಅದು ಅವರ ಧರ್ಮದ ವಿಚಾರ, ಅವರ ವೈಯಕ್ತಿಕ ವಿಚಾರ.
ಈಗ ಚಾಮುಂಡೇಶ್ವರಿ ಕೂಡ ಹಿಂದೂಗಳ ವೈಯಕ್ತಿಕ ವಿಚಾರ, ಧರ್ಮದ ವಿಚಾರ, ಹೌದು ಅಲ್ವೋ?
ಈಗ ಈಗ ಅವರು ಅದ್ ಅವರು ಅಧಿಕೃತವಾಗಿ ಸ್ವೀಕರಿಸಿದ್ದಾರೆ.
ಬಂದೆ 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 ಬಂದೆ.
ಸ್ವೀಕರಿಸಿ ತಾಯಿ ಚಾಮುಂಡೇಶ್ವರಿ ಮೇಲೆ ನನಗೆ ನಂಬಿಕೆ ಇದೆ, ಅವರ ಅನುಗ್ರಹದಿಂದನೇ ನಾವು ಉದ್ಘಾಟನೆ ಮಾಡಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲ ಒತ್ತಾಯಿಸ್ಬೇಕು.
ಇದ್ರಲ್ಲಿ ಅನುಕೂಲ ಸಿಂಧು ಅನುಕೂಲ ಸಿಂಧುತ್ವ ಅಂತ ನಿಮಗೆ ಕಾಣಿಸ್ತಾ ಇಲ್ವಾ ಸರ್? ಯಾವಾಗ ದಸರಾಗೆ ಆಹ್ವಾನ ಬಂದಿರ್ಲಿಲ್ಲ ಆಗ ನನ್ನ ಕನ್ನಡಾಂಬೆಯನ್ನ ಕನ್ನಡಾಂಬೆ ಅಂತ ಒಪ್ಲಿಕ್ಕೆ ಕಷ್ಟ. ಈಗ ದಸರಾಗೆ ಆಹ್ವಾನ ಸಿಕ್ಕಿದೆ, ಈಗ ನಾನು ಒಪ್ತೀನಿ, ಇದು ಅನುಕೂಲ ಸಿಂಧುತ್ವ ಅಂತ ನಿಮಗೆ ಅನಿಸ್ತಿಲ್ವಾ? ನಾನು ನಿಮ್ಮ ಅಭಿಪ್ರಾಯ ಕೇಳ್ತೀನಿ.
ಅನುಕೂಲ ಸಿಂಧುತ್ವ ರಾಜಕಾರಣದಲ್ಲಿ ಇದ್ದೇ ಇರುತ್ತೆ.
ಅವ್ರು ರಾಜಕಾರಣಿ ಅಲ್ಲ ಸರ್.
ಅವ್ರ ರಾಜಕಾರಣಿ ಅಲ್ಲ.
ರಾಜಕಾರಣ ಮಾಡ್ಬೇಕಂತಾನೆ ಮಾಡಿದ್ದಾರೆ. ಯಾವಾಗ ಯಾವಾಗ.
ಆಯ್ತು,
ಅಲ್ಲ, ಎರಡು ವಿಚಾರ. ಒಂದು, ಬಾನು ಮುಷ್ತಾಕ್ ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಅವರಂದ್ರು, ಅದು ಅವರ ಅನಿಸಿಕೆ, ನಂದಲ್ಲ. ಬಾನು ಮುಷ್ತಾಕ್ ಅವರು ತಮ್ಮ ಮಟ್ಟಿಗೆ ತನಗೆ ಯಾವ್ದು ಅನುಕೂಲನೋ ಅದನ್ನು ಹೇಳಿದ್ರು ಅಷ್ಟೇ. ಮುಂಚೆ ನಂಬಿಕೆ ಇರಲಿಲ್ಲ, ಈ ಕರೆದ ಮೇಲೆ ನಂಬಿಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎರಡನೇದು, ಇವ್ರು ಹೇಳ್ತಾ ಇರೋದು ಅವ್ರು ತಮ್ಮ ನಂಬಿಕೆನೆಲ್ಲ ಬದಿಗೊಟ್ಟಿ ಅವ್ರು ಯಾರಿಗೂ ಉಪಕಾರ ಮಾಡ್ತಾ ಇಲ್ಲ, ಯಾರಿಗೂ ಯಾವ ಉಪಕಾರನೂ ಮಾಡ್ತಾ ಇಲ್ಲ. ಅವ್ರಿಗೆ ನಂಬಿಕೆ ಇಲ್ಲ ಅಂದರೆ ಅವ್ರು ಬರೋ ಅಗತ್ಯ ಇಲ್ಲ. ಇರಿ, ನಿಸಾರ್ ಅಹಮದ್ ಬಗ್ಗೆ ಮಾತಾಡಿದೀರಾ, ಇಬ್ಬರು ಒಂದು ಕವನನೂ ಓದ್ದಾಗ ನನಗೆ ಕಾಣಿಸ್ಲಿಲ್ಲ. ನಿತ್ಯೋತ್ಸವ ಕವನನೇ ನಿಮಗೆ ಗೊತ್ತಿಲ್ಲ. ಅವ್ರು ಇನ್ನೊಂದು ಕವನ ಬರೀತಾರೆ, ಬೆಣ್ಣೆ ಕದ್ದ ನಮ್ಮ ಕೃಷ್ಣ ಬೆಣ್ಣೆ ಕದ್ದ ನಮ್ಮ ಅಂತ ಒಂದು ಕವನ ಬರೀತಾರೆ, ಗೊತ್ತಾ? ಗೊತ್ತಾ? ನಿಸಾರ್ ಅಹಮದ್ ಅವ್ರನ್ನ ಇವ್ರನ್ನ ಸ ದಯವಿಟ್ಟು ಹೋಲಿಕೆ ಮಾಡಿ ಮಾತಾಡಬೇಡಿ. ಒಂದು ಒಬ್ಬ ಕವಿನೋ ಇನ್ನೊಬ್ಬ ರಚನಾಕಾರನೋ ಲೇಖಕಿನೋ ಹೋಲಿಕೆ ಮಾಡಬಾರ್ದು. ಒಬ್ಬ ಕಲಾವಿದರನ್ನ ಇನ್ನೊಬ್ಬರು ಕಲಾವಿದರ ಜೊತೆ ಹೋಲಿಕೆ ಮಾಡಬಾರ್ದು. ಎರಡನೇದು, ನಿಸಾರ್ ಅಹಮದ್ ಅವರ ನಂಬಿಕೆಗಳು, ಭಾವನೆಗಳು ಎಲ್ಲವೂ ಅವರ ಕವನಗಳಲ್ಲಿ ವ್ಯಕ್ತವಾಗಿವೆ. ಹಾಗಾಗಿ they are not comparable sir, sorry.
ನಮ್ಮ ಹಳೆ ಕಾಲದಲ್ಲಿ ಮುಸ್ಲಿಮ್ಸ್ ರಾಜರುಗಳು ಬಂದು ಎಲ್ಲ ದೇವಸ್ಥಾನದಲ್ಲೂ ಒಡೆದಾಕಿದಾರ್ರಿ. ನಿಮಗೆ ಗೊತ್ತಿದೆ ಎಷ್ಟು ನಮ್ಮ ವಿಜಯನಗರ ಸಾಮ್ರಾಜ್ಯ ಹಂಪೆಗೆ ಹೋದ್ರೆ ಎಷ್ಟು ಹಾಳು ಮಾಡಿದ್ದಾರೆ ಅಲ್ವಾ, ಹಾಳು ಮಾಡಿದ್ದಾರೆ. ಅದೇ ಈಗಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಒಂದು ಕಡೆ ತಾಯಿ ಬ- ನ- ಚಾಮುಂಡೇಶ್ವರಿ ದೇವಸ್ಥಾನ ಎಲ್ಲರ ಆಸ್ತಿ ಅಂತ ಘೋಷಣೆ ಮಾಡೋದ್ರ ಮುಖಾಂತರ ಇಲ್ಲಿ ಧರ್ಮಸ್ಥಳಕ್ಕೆ ಎಸ್ ಐ ಟಿನ್ ಬಿಟ್ಟು ಅಪಪ್ರಚಾರ ಮಾಡಿ ಅವನ್ಯಾರ ನಾಶ್ ನಾಸೀರ್ ಅವ್ರನ್ನ ನಾಸೀರ್ನ ಅಪಪ್ರಚಾರ ಮಾಡೋದ್ರ ಮುಖಾಂತರ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವರು ಈಗ ಧರ್ಮವನ್ನು ಒಡಿತಾ ಇದ್ದಾರೆ.
ಧರ್ಮಸ್ಥಳಕ್ಕೆ ಬರೋಣ ಸರ್, ಬರೋಣ ಧರ್ಮ ಸರ್. ಬಟ್ ಇದೇ ಕಾಂಗ್ರೆಸ್ ಸರ್ಕಾರ ವಿಧಾನಸೌಧದ ಆವರಣದಲ್ಲಿ ಭುವನೇಶ್ವರಿಯ ಸ್ಟ್ಯಾಚುವನ್ನು ಕೂಡ ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆ ಕೂಡ ಮಾಡ್ತಿದ್ದಾರೆ.
ಅದು ಅವ್ರವ್ರ ರಾಜಕೀಯಕ್ಕೆ ಸಂಬಂಧಪಟ್ಟಿರೋದೇ ಮಾಡಲೇಬೇಕು, ಮಾಡ್ತಾ ಇದ್ದಾರೆ ಮೇಡಮ್. ಆದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಮ ಹಿಂದೂಗಳನ್ನ ನಾಶ ಮಾಡಲಿಕ್ಕೆ ಹೊರಟಿದೆ. ಒಂದು ಕಡೆಯಿಂದ ಹಿಂದೂಗಳಿಗೆ ಧಾರ್ಮಿಕತೆಗೆ ಧಕ್ಕೆ ತರಲಿಕ್ಕೂ ಹೊರಟಿದೆ.
ಆಯ್ತು ಆಯ್ತು.
ಇದ್ರ ಬಗ್ಗೆ.
ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಇತರರ ಮೇಲೆ ಅದೇ ಅಧಿಕಾರಗಳನ್ನು ಗಳಿಸುವ ಬಗೆ ಅಲ್ಲ. ಆದರೆ ಪರಸ್ಪರ ಗೌರವ ಮತ್ತು ಸಮಾನತೆ ಸಮಾಜವನ್ನು ರಚಿಸುವುದಲ್ವ?
ಹ್ಞೂ ಇದು ನೀವು ಬಾನು ಮುಷ್ತಾಕ್ ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀರಿ ಅಂತ ನಾನು ಭಾವಿಸಿದ್ದೀನಿ.
ನಾನು ನಿಮ್ಮ ಏನು ಕೇಳಕ್ಕೆ ಇಷ್ಟಪಡ್ತೀನಿ, ಬಾನು ಮುಷ್ತಾಕ್ ಅವರು ಕನ್ನಡಾಂಬೆ ಬಗ್ಗೆ ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದಕ್ಕೆ ಫಸ್ಟು ಸ್ಪಷ್ಟೀಕರಣ ಕೊಡಲಿ. ಆಮೇಲೆ ಅವರು ಬಾ ಈ ಬರ್ತಾರೋ ಬಿಡ್ತಾರೋ ಆಮೇಲೆ ಹೇಳಿ. ಅವ್ರ ಹೇಳಿಕೆ ಏನಿದೆ, ಬಾ ನಮ್ಮ ಕನ್ನಡಾಂಬೆಯ ಬಗ್ಗೆ ಅವ್ರಿಗಿರುವಂತಹ ನಿಲುವು ಬಗ್ಗೆ ಇವ್ರು ಹೇಳ್ತಾ ಇದ್ರು, ಅರ್ಶಿನ ಕುಂಕುಮ ಹಾಗೆ ಹೀಗೆ ಅಂತ. ನೋಡ್ರಿ, ದಸರಾ ನಾಡ ಹಬ್ಬ ನಮ್ಮ ಅರ್ಶಿನ ಕುಂಕುಮದ ಪ್ರತಿ ಪ್ರತಿರೂಪ. ಅವ್ರು ಕೂತ್ಕೊಂಡಲ್ಲಿ ಏನು ಅರ್ಶಿನ ಕುಂಕುಮ ಹಾಕ್ಲಿಲ್ಲ, ಹೂವು ಹಾಕ್ಲಿಲ್ಲ, ಸುಮ್ಮನೆ ನಿಂತ್ಕೊಂಡು ಬರ್ತೀನಿ ಅಂದ್ರೆ ಅಂಥವ್ರನ್ನ ಯಾಕ್ರಿ ಕರಿಬೇಕು ನಮ್ಮ ನಾಡ ಹಬ್ಬಕ್ಕೆ? ನಮ್ಮ ಹಿಂದೂ ಹಿಂದೂ ಧರ್ಮದ ಜಾ ಆಚರಣೆಗೆ ಯಾಕೆ ಕರಿಬೇಕು ಅಂತ ನನ್ನ ಕ್ವಶನ್.
ಸರ್ಕಾರ, ಈ ಸರ್ಕಾರ ಏನು ಮಾಡುತ್ತೆ ಅಂದರೆ ಬರೀ ಮುಸ್ಲಿಮ್ಸ್ ಅವರು ಕ್ರಿಶ್ಚಿಯನ್ಸ್ ಅವ್ರನ್ನ ಓಲೈಸ್ತಾರೆ, ನಮ್ಮ ಕನ್ನಡದವ್ರನ್ನ ಹೀಯಾಳಿಸ್ತಾರೆ. ಹಿಂದೂ ಹೆಣ್ಮಕ್ಳಿಗೆ ಏನು ಮಾಡಿದ್ದಾರೆ ಇವರು? ಗ್ಯಾರಂಟಿ ಮಾಡಿದ್ರು, ನಮ್ಮನ್ನೆಲ್ಲ ಗ್ಯಾರಂಟಿಯಾಗಿ ಪರ್ಮನೆಂಟಾಗಿ ಅಡ ಇಟ್ಬಿಟ್ಟಿದ್ದಾರೆ. ನೆಕ್ಸ್ಟು ಸಟ್ಟಿ ಸೊತ್ತಾಗ ಸಟ್ಟಿ ಸಾಲ ಇವ್ರ ಕೆಳಗಡೆ ಇಳಿದಾಗ ಪ್ರಪಂಚದ ಆಡಳಿತ. ಈಗ ಅವ್ರು ಹೇಳಿದ್ರಲ್ಲ, ಅಯ್ಯೋ ಇನ್ನು ಮೇಡಮ್ಗೆ ತುಂಬ ಅವಮಾನ ಮಾಡ್ತಾ ಇದ್ದಾರೆ. ಅವಮಾನ ಮಾಡ್ತಾ ಇಲ್ಲಪ್ಪ, ಅವರು ನಮಗೆ ನಮ್ಮ ಕರ್ನಾಟಕ ಇದಕ್ಕೆ ಅವಮಾನ ಮಾಡ್ತಿರೋದು. ಇಲ್ಲಿ ಅನ್ನ, ಇಲ್ಲಿ ಬಟ್ಟೆ, ಇಲ್ಲಿ ನೀರು, ಇಲ್ಲಿ ಹುಟ್ಟು ಬೆಳೆದು ನಮ್ಮ ಕರ್ನಾಟಕ ಭುವನೇಶ್ವರಿಗೆ ಅವಮಾನ ಮಾಡ್ತಿರೋದು ಅವರು. ನೋಡಿ, ಕುಂಕುಮ ಇಟ್ಕೊಳ್ದೇ ಇರ್ಬೋದು, ಹೂವು ಹಾಕ್ಬೋದಿತ್ತಲ್ಲ, ಹೂವು ಹಾಕ್ಬೋದಿತ್ತಲ್ಲ, ಅರ್ಶಿನ ಕುಂಕುಮ ಅಮ್ಮನವ್ರಿಗೆ ಹಾಕ್ಬೋದಿತ್ತಲ್ಲ, ಇವ್ರು ಇಟ್ಕೊಳ್ಳಿ ಅಂತ ಹೇಳ್ತಿಲ್ಲ.
ಅವಾಗ ಯಾಕಪ್ಪ ಅವರೆಲ್ಲ ಮಾತಾಡ್ಬೇಕಾಗಿತ್ತು? ಯಾಕೆ ಮಾತಾಡ್ಬೇಕಾಗಿತ್ತು? ದಸರಾ ಉದ್ಘಾಟನೆ ಕರೆದಿರೋ ಹೊತ್ತಿಗೆ ಮಾತಾಡ್ತಾ ಇರೋದು, ಇಲ್ಲಾಂದ್ರೆ ನಮಗೇನು ಆಕ್ಷೇಪ ಅವ್ರ ಬಗ್ಗೆ?
ಇವರು ಇಲ್ಲಿ ಅನ್ನ ತಿಂದು ನೀರು ಕುಡ್ದಿದ್ದೀನಿ ಅಂತ ಒಂದೇ ಒಂದು ಭಾವನೆ.
ಈಗ ಈಗ ಅಲ್ಲಿಂದ ಬಂದ ಅಭಿಪ್ರಾಯ.
ಅಲ್ಲ ಸ್ಮಿತಾ, ಅವು ಅವಾಗ ಎಲ್ಲಿದ್ರಿ ಅಂತ ಕೇಳ್ತಾ ಇದ್ದಾರೆ.
ಹ್ಮ್
ಸಾಹಿತ್ಯ ಸಮ್ಮೇಳನದ ಟೈಮಲ್ಲಿ ನಾವ್ಯಾಕೆ ಮಾತಾಡ್ಬೇಕಾಗಿತ್ತು? ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ರು. ದಸರಾಗ ಅವ್ರು ಬರ್ತಾ ಇರೋ ಹೊತ್ತಿಗೆ ಇದೆಲ್ಲ ಉದ್ಭವ ಆಗಿರೋದು.
ಈ ಬಾನು ಮುಷ್ತಾಕ್ ಅವರು ಬಾನು ಮುಷ್ತಾಕ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಹೇಳಿದ್ದು ಅವರ ವೈಯಕ್ತಿಕ ಅಭಿಪ್ರಾಯ, ಜೊತೆಗೆ ಅವರ ಸಮುದಾಯ ಅನುಭವಿಸಿದ ಶೋಷಣೆ, ಅವರ ಪ್ರಕಾರ ಅವರ ಸಮುದಾಯ ಅನುಭವಿಸಿದ ಶೋಷಣೆಯ ಅಭಿವ್ಯಕ್ತಿ.
ಇದ್ಯಾವ ಆರ್ಗ್ಯುಮೆಂಟ್ ರೀ ನಿಮ್ದು? ಇರ್ಲಮ್ಮ, ಇರ್ಲಿ.
ಆದ್ರೆ ಈಗ ಸರ್ಕಾರ ಕೊಟ್ಟಿರುವ ಆಹ್ವಾನವನ್ನು ಪುರಸ್ಕರಿಸಿ ತಮ್ಮನ್ನ ತಾವು ಬದಲಾಯಿಸ್ಕೊಂಡು ಬಂದಿದ್ದಾರೆ. ಈಗ್ಲಾದ್ರೂ ಅವರನ್ನ ಒಳಗಾಗಿಸ್ಕೊಳ್ಬಹುದಲ್ಲ, ನಮ್ಮವರಾಗಿಸ್ಕೊಳ್ಬಹುದಲ್ವಾ? ಅವ್ರು ಎಲ್ಲಿ ಹೊರಗಿಟ್ಟಿದ್ದಾರೆ ಹೊರಗಿಟ್ಟಿದ್ದಾರೆ ಅಂತ ಆಕ್ಷೇಪಣೆ ಮಾಡ್ತಿದ್ರು. ಈಗ ಅವರನ್ನೂ ಕೂಡ ನಮ್ಮವರಲ್ಲಿ ಒಬ್ಬರನ್ನಾಗಿಸ್ಕೊಳ್ಳಿಕ್ಕೆ ಅವಕಾಶ ಇದೆ, ಆಕ್ಷೇಪ ಯಾಕೆ ಅಂತ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು, ಕೇಳಿದೀರಾ? ಕಲ್ಲಾಗು ಕಷ್ಟಗಳ ಮಳೆಯೇ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರೊಳಗೆ ಒಂದಾಗೋ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳ್ಬಿಟ್ಟು ಹೊಟ್ಟೋದ್ರು. ಹಾಗಾಗಿ ಎಲ್ಲರಿಗೂ ಒಳಗೆ ಒಂದಾಗಿರೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ನಾವು ಮಾಡ್ತಾ ಇದ್ದೀವಿ. ನಮ್ಮನ್ನು ಹೊರಗಿಡ್ತಾ ಇದ್ದೀರಿ ಅಂತ ಹೇಳ್ತಾರೋರು ಅವರು.